ಇನ್ನು ಎರಡೇ ಎರಡು ವಾರ, ದಯವಿಟ್ಟು ಎಲ್ಲರೂ ವೋಟ್ ಮಾಡಿ ಅಷ್ಟೇ ಕೇಳ್ಕೊಳ್ಳೋದು. ನಿಮ್ಮ ಪ್ರಶ್ನೆ ನಂಗೆ ಚೆನ್ನಾಗಿ ಗೊತ್ತು, ನಿಮ್ಮ ಪ್ರಶ್ನೆಗಳೆಲ್ಲ ಏನೇನಿದೆ ಅಂತ. ಅದಕ್ಕೆಲ್ಲದಕ್ಕೂ ಉತ್ತರ ಕೊಡ್ತೀವಿ ಏನೇನಿರುತ್ತೆ ಅಂತ. ಯಾಕಂದರೆ ಇನ್ನು ಎರಡೇ ವಾರ, ಅದಕ್ಕೋಸ್ಕರ ನಾವು ಡೆಡಿಕೇಟ್ ಆಗಿ ಅದಕ್ಕಿಂತ ಟೈಮ್ ಎತ್ತಿಟ್ಟಿದ್ದೀವಿ. ಇನ್ನೇನು ಒಂದು 2 ವಾರದಲ್ಲಿ ಮುಗಿಸ್ಕೊಂಡು ಆಚೆ ಬರ್ತೀವಿ, ಎಲ್ಲದಕ್ಕೂ ಆನ್ಸರ್ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ.
ಜೋಡಿ ಫೇಮಸ್ ಆಗಿದೆ, ಅದ್ರ ಬಗ್ಗೆ ಏನಾದ್ರು?
ಹ್ಞೂ ಅಣ್ಣ, ಅದೇ ನಿಮ್ಗಳ ವೀಡಿಯೋಯಿಂದ, ಇನ್ಸ್ಟಾಗ್ರಾಮಿಂದ, ಸೋಷಿಯಲ್ ಮೀಡಿಯಾಯಿಂದ ವೈರಲ್ ಆಗಿರೋ ಆ ಜನರಿಂದ, ಆ ಪ್ರೀತಿ ಅಭಿಮಾನದಿಂದ thank you so much. ಎಲ್ಲ ಜನಕ್ಕೂ thank you so much. ಯಾಕಂದರೆ ಇಷ್ಟು ದಿನ ರಕ್ಷಕ್ನ ನೋಡ್ಕೊಂಬಂದಿದ್ದು ಶೇಡ್ ಬೇರೆ, ಈ ಒಂದು ಶೋನಲ್ಲಿ ನೋಡ್ತಿರೋ ಶೇಡ್ ಬೇರೆ. ಅದಾದಮೇಲೆ ಇಷ್ಟು ದಿನ ಒಬ್ಬಂಟಿಯಾಗಿ ಆಡ್ಕೊಂಬಂದೆ, ಇವತ್ತು ಕಪ್ಪಲಾಗಿ ನಿಂತ್ಕೊಂಡು ಆಡ್ಕೊಂಬರ್ತಾ ಇದೀನಿ. ನನ್ನ ಖುಷಿ ಇದೆ. ಇನ್ನೆರಡು ವಾರದಲ್ಲಿ ಎಸ್ ಆರ್ ಅನ್ನೋದು ಗೊತ್ತಾಗುತ್ತೆ. ಯಾವುದೇ ಆಗಲಿ ಬಜಾರಲ್ಲಂತೂ ಇರ್ತೀವಿ ಅಷ್ಟೇ ಅಣ್ಣ. ಒಳ್ಳೇದಾಗಲಿ.
ಎಲ್ಲರೂ ಹೇಳ್ತಾ ಇದ್ದಾರೆ, ತುಂಬಾ ಅಂದ್ರೆ ತುಂಬಾ ಡೈಲಾಗ್ಗಳು ನೋಡ್ಕೊಂಡು, ಪಂಚ್ ಡೈಲಾಗ್ಗಳು ನೋಡ್ಕೊಂಡು ಮಾತಾಡ್ತಿದ್ರು ರಕ್ಷಕರು, ಇವಾಗ ತುಂಬಾ ಕೂಲ್ ಆಗಿದ್ದಾರೆ ಅಂತ.
ಹಾಂ ಅಣ್ಣ,
ಅದಕ್ಕೆ ರೀಸನ್ ಏನು ಅಂತ?
ಹೌದೌದಾ, ಇದ್ರ ಬಗ್ಗೆ ಮಾತಾಡಬೇಕು. ಇವಾಗಂತೂ ತುಂಬಾ ಕೂಲ್ ಆಗ್ಬಿಟ್ಟಿದ್ದಾರೆ.
ಹೌದೌದು.
ಫಸ್ಟ್ ಆಗಿದೆ ನಾನು ಬಂದು ಗುರಾಯಿಸ್ಕೊಳ್ಳೋದು, ಫೋನ್ ಎತ್ತಲ್ಲ ಅಂತ. ಇವಾಗ ನೋಡಿದ್ರೆ ಕೂಲ್ ಆಗ್ಬಿಟ್ಟಿದ್ದಾರೆ. ಏನ್ ಬ್ರೋ ರೀಸನ್? ನಾನು ಕೇಳ್ಬೇಕು ಇದನ್ನ.
ನೋಡು ಅಣ್ಣ ಸಾಕು ನೋಡು, ಕರೆಕ್ಟಾಗಿ ಮೈಕ್ ಹಿಡಿತೀರಲ್ಲ, ಇದಕ್ಕೆ ಪ್ರಶ್ನೆ ಮಾತ್ರ.
ಇದ್ರ ಬಗ್ಗೆ ಹೇಳ್ಬೇಕು. ಯಾವಾಗ್ಲೂ ಗರಂ ಆಗಿರುವಂತ rakshak bullet ಅವರು ಇವಾಗ ತುಂಬಾ ಕೂಲ್ ಆಗ್ಬಿಟ್ಟಿದ್ದಾರೆ. ಅದ್ರ ರೀಸನ್ ಏನು ಅಂತ ಹೇಳ್ಬೇಕು ಸರ್.
ಅದೇ ಅಣ್ಣ, ಚಿಕ್ಕ ವಯಸ್ಸಿದ್ದಾಗ ಒಂಥರ ಇರ್ತೀವಿ, ದೊಡ್ಡವರಾದ್ಮೇಲೆ ಒಂಥರ ಬರ್ತೀವಿ. ಇನ್ನೊಬ್ರ ಜೀವನದಲ್ಲಿ ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮ ಅಮ್ಮ ಬುದ್ಧಿ ಹೇಳ್ಕೊಡೋಕೆ ಒಂಥರ ಬರ್ತೀವಿ, ಇನ್ನೊಬ್ರ ಲೈಫಲ್ಲೂ ಒಂದು ಸ್ವಲ್ಪ ಬಂದಾಗ ಇನ್ನೊಂಥರ ಆಗ್ತೀವಿ.
ಇಲ್ಲ ಅಣ್ಣ, ನಿಮ್ದು ಜೋಡಿ ಆದಾಗಿಂದ ಕೂಲ್ ಆಗ್ಬಿಟ್ಟಿದ್ದೀರಣ್ಣ.
ಆ ಥರ ಏನೂ ಇಲ್ಲ.
ಅದೇ ಏನು ರೀಸನ್ ಹೇಳ್ಬೇಕು, ರೀಸನ್ ಒಂದು ಹೇಳ್ಬಿಡಿ
ಅಂದರೆ ಈ ಶೋ ಪ್ಯಾಟರ್ನ್ ಹೆಂಗೆ ಅಂತ ಹೇಳಿದ್ರೆ, ಒಬ್ಬ ರಫ್ ಅಂಡ್ ಟಫ್ ಇರೋ ಹುಡುಗ ಹೆಂಗೆ ಚೇಂಜ್ ಆಗ್ತಾನೆ, ಒಂದು ಹುಡುಗಿ ಅವ್ರನ್ನ ಹೆಂಗೆ ಟ್ರೈನ್ ಮಾಡ್ತಾರೆ ಅಂತ. ಆ ಶೋಲ್ಲಿ ಚೇಂಜ್ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಶೋಗೆ ಏನಕ್ಕೆ ಹೋಗ್ಬೇಕು ನಾವು? ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಅನ್ಕೊಬೋದು, ರಕ್ಷಕ ಅದು ಆ ರಕ್ಷಕ ಇದು ರಕ್ಷಕ ಅಂತ. ಎರಡು ಥರನೂ ನಾನು ಮನೇಲೂ ಇಷ್ಟೇ ಸೈಲೆಂಟ್ ಆಗಿರ್ತೀನಿ, ಮಾತಾಡ್ಕೊಂಡು ಆರಾಮಾಗಿ ಜೋಲಾಗಿರ್ತೀನಿ. ಆಚೆ ಬಂದಾಗ ಅದೇನೋ ಸ್ವಲ್ಪ ಡೈಲಾಗ್ಸ್ ಹೊಡ್ಕೊಂಡು ಅದು ಇದು ಹೊಡೆದಾಗ ರಕ್ಷಕ್ ಮಾಸ್ ಅಂತ ಅನ್ಕೊಂಬೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದಕ್ಕೆಲ್ಲ ಕ್ರೆಡಿಟ್ಸ್ ಇವ್ರಿಗೆ ಹೋಗಬೇಕು. ತುಂಬ ಡೀಸೆಂಟಾಗಿ ನನ್ನ ಮಾಡಿದ್ದಾರೆ, ಫುಲ್ ನೀಟಾಗಿ ಮಾಡಿದ್ದಾರೆ. ಅವಾಗ ಅವಾಗ ಜೋರಾಗಿ ಮಾತಾಡ್ತಿದ್ರೆ ಹೇಳ್ತಾ ಇರ್ತಾರೆ, ಇದು ರಕ್ಷಕಲ್ಲ, ನನಗೆ ರಕ್ಷಕ್ ಮಾತಾಡ್ತಾರೋ ಥರ ಕಾಣಿಸ್ತಿಲ್ಲ ಅಂತ. ನಿನ್ನೆ ನೈಟು ಏನೋ ಮಾತಾಡ್ತಿರೋ ಟೈಮಲ್ಲಿ ಸಡನ್ನಾಗಿ ಸ್ವಲ್ಪ ರೇಗ್ಬಿಟ್ಟೆ, ಅದಕ್ಕೆ ಇದು ನಾನು ರಕ್ಷಕ್ ಮಾತಾಡ್ತಿರೋ ಥರ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು. ಆ ಥರ
ಮ್ಯಾಮ್. ನೀವೇನ್ ಹೇಳ್ತೀರಾ ಮ್ಯಾಮ್ ರಕ್ಷಕ್ ಅವ್ರ ಚೇಂಜಸ್ ಬಗ್ಗೆ?
ಚೇಂಜ್ ಆಗಿದ್ದೇನೆ.
ಆಗಿದಾರಲ್ವಾ?
ಅದೇ ನೀವು ಹುಡುಗರ ಜೊತೆ ಇದ್ದಾಗ ಹುಡುಗರಿಗೆ ಹೇಗೆ ಇರಬೇಕು ಹಾಗಿದ್ದ, ಇವಾಗ ಹುಡುಗಿಯ ಜೊತೆ ಇದ್ದಾಗ ಹೇಗೆ ಡೀಸೆಂಟ್ ಆಗಿ ಸೈಲೆಂಟ್ ಆಗಿರ್ಬೇಕು ಅದನ್ನ ಮಾಡ್ತಾ ಇದ್ದೇನೆ.
ಇರಬೇಕು. ಹಾಂ
ಅಲ್ವಾ?
So perfect.
ಹಾ
ಕರೆಕ್ಟ್, ಸೂಪರ್.
ನಾನೇನು ಮಾಡಿಲ್ಲ, ನನ್ನ ನೋಡಿ ಅವನೇ ಚೇಂಜ್ ಆದ. ನಾನು ಸೈಲೆಂಟ್ ಆಗಿರ್ತೀನಲ್ವಾ, ನನ್ನ ಜೊತೆ ಮ್ಯಾಚ್ ಮಾಡೋಕ್ಕೋಸ್ಕರ ಅವನು ಸ್ವಲ್ಪ ಸೈಲೆಂಟ್ ಆಗ್ತಾ ಬಂದ ಅಷ್ಟೇ.
ಶೋ ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು ನೆಗೆಟಿವ್ ಕಮೆಂಟ್ಗಳೆಲ್ಲ ಇತ್ತು, ಬಟ್ ಇವಾಗೆಲ್ಲ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ.
ಹಾಂ ಅಣ್ಣ,
ರಕ್ಷಕ್ ಕೂಡ ಅಷ್ಟೇ ಬದಲಾಗಿದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಜೀವನದಲ್ಲಿ ಬದಲಾವಣೆ ಇದ್ರೆ ಖುಷಿ ಅಣ್ಣ ಅಷ್ಟೇ. ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ ಅದೆಲ್ಲ ನಿಮ್ಮೆಲ್ಲರಿಗೂ ಅನ್ಸಿದೆ ಅಂತ ಹೇಳಿದ್ರೆ ಅದಕ್ಕೆ ನಿಜವಾಗ್ಲೂ thank you so much.
ಅಣ್ಣ, ಶೋರಾಗಿ ಅನ್ಸಿದೆ ಅಂತ.
And ಅದಕ್ಕೆ ಮುಂಚೆ ಅವನು
ನಾನು ಇವ್ರಿಗೆ ಮಾತಾಡ್ಕೊಳ್ಳೋದು ಕಲ್ತ್ಕೊಂಡೆ ಸರಿನಾ? ಇವರು ನನಗೆ ಕೌಂಟ್ರ್ ಹೊಡಿತಾರೆ ಇವಾಗ ಸ್ಟೇಜಲ್ಲಿ ನಿಂತ್ಕೊಂಡು. ನಾನು ಹೇಳ್ತಿದ್ದೆ ಮುಂಚೆ ಮಾತಾಡು ಮಾತಾಡು ಅಂತ ಹೇಳ್ತಿದ್ದೆ, ಇವಾಗ ಸ್ಟೇಜಲ್ಲಿ ನಿಂತ್ಕೊಂಡು ನನಗೆ ಕೌಂಟ್ರ್ ಹೊಡಿಯೋ ಲೆವೆಲ್ಗೆ ಬಂದಿದ್ದಾರೆ ಇವರು. ಏನು ಮಾಡೋಣ, ನಾನು ಸೈಲೆಂಟಾಗಿ ನಿಂತಿರ್ಬೇಕು ಇನ್ಮೇಲಿಂದ.
ನನ್ನಿಂದ ಅವನು ಸೈಲೆಂಟ್ ಆಗಿ ಕಾಮ್ ಆಗಿರೋದು ಕಲ್ತಿದ್ದಾನೆ, ಹಾಗೆ ಅವನಿಂದ ನಾನು ಸ್ವಲ್ಪ ಮಾತಾಡೋದು ಕಲ್ತಿದ್ದೀನಿ. ಸೊ ಹಾಗೆ ನಮ್ಮ ಪೇರ್ ಹಾಗಾಗಿ ವರ್ಕ್ ಆಗ್ತಾ ಇದೆ. ಆ್ಯಂಡ್ ರಕ್ಷಕ್ನ ಮೊದಲು ಒಂದು ವಿಡಿಯೋ ಮಾಡಿರೋದು ಅಥವಾ ಇನ್ನೇನೋ ನೋಡಿ ಟ್ರಾಲ್ ಮಾಡ್ತಾ ಇದ್ರು. ಇವಾಗ ಅವನು ಎಂಟೈರ್ ಹೇಗಿರ್ತಾನೆ ಅನ್ನೋದು ಪೂರ್ತಿ ಗೊತ್ತಾಗ್ತಿದೆ. ಹಾಗಾಗಿ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಅಂತ ನನಗೆ ಅನ್ನಿಸ್ತಿದೆ. ಸೊ This is what Rakshak ಹಾಗೆ ಇರೋದು. ಅವನಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಗುಣಗಳಿದೆ.
ಫೈನಲಿ ರಕ್ಷಕ್ ಅವ್ರು ಇವಾಗ ಚೆನ್ನಾಗಿದ್ದಾರೆ.
ಹಾ, ಅದೇ ಅವನು
ಇವಾಗೆಲ್ಲ ಗುಡ್ ವೈಬ್ಸ್ ನಮ್ದು. ಫಸ್ಟ್ ಇವಾಗೆಲ್ಲ ರಕ್ಷಕ್ ರಕ್ಷಕ್ ಡಿ ಬಾಸ್ ಅಂತ ಇವಾಗ ಫ್ಯಾನ್ಸ್ ಬರ್ತಿದ್ದಾರೆ. ಮೀನ್ ನೀವು ಇವರು.
ಅಣ್ಣ, ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ನಾನು ಒಂದು ಕೆಲಸಕ್ಕೆ ಕೈ ಹಾಕಿದಾಗ ಇನ್ನೊಂದು ಕೆಲಸಕ್ಕೆ ಕೈ ಹಾಕಲ್ಲ ಅಂತ. ಯಾಕಂದರೆ ಯಾವುದೇ ಕತೆಗಳಾಗಲಿ ಮತ್ತೊಂದಾಗಲಿ ಎಲ್ಲ ಬರ್ತಿದೆ, ಆದರೆ ನಾನು ಯಾವುದೋ ಕತೆ ಕೇಳ್ತಿಲ್ಲ. ಒಂದು ಫಿನಾಲೆ ಮುಗ್ದಾದ್ಮೇಲೆ ಒಂದು ಟೆನ್ಷನ್ ರಿಲೀಫ್ ಆಗುತ್ತೆ. ಅದಾದ್ಮೇಲೆ ಒಂದಷ್ಟು ಇಂಟರ್ವ್ಯೂಸ್ ಎಲ್ಲ ಇದೆ ಚಾನಲ್ಸ್ಗೆ, ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನೋಡೋಣ. ಅಣ್ಣ, ನೀವೇನೇ ಹೇಳಿದ್ರು ನಿಮ್ಮ ಕ್ಯಾಮ್ರಾಗಳ ಮುಂದೆನೇ ಗೊತ್ತಾಗುತ್ತೆ. ನಿಮ್ಮ ಕ್ಯಾಮ್ರಾಕ್ಕೆ ಹೇಳ್ತೀವಿ ನಾವು ಬಂದು, ಯಾವುದೋ ಮುಚ್ಚುಮರೆ ಅಂತೂ ಮಾಡಲ್ಲ. ರಕ್ಷಕ್ ಏನೇ ಮಾಡೋದು ಸೌಂಡ್ ಮಾಡ್ಕೊಂಡೇ ಮಾಡೋದು, ಅದು ನಿಮ್ಮೆಲ್ಲರಿಗೂ ಗೊತ್ತಿರೋದೆ. ಖಂಡಿತ ಆದಷ್ಟು ಬೇಗ ಬೇರೆ ಏನಾದರೂ ಇದ್ರೂ ಅನೌನ್ಸ್ ಮಾಡ್ತೀವಿ ನಾವು. Thank you ಅಣ್ಣ ಎಲ್ಲರೂ.
ಏನೇ ಮಾಡಿದ್ರು ನಿಮಗೆ ಎಂಟರ್ಟೈನ್ ಆಗಲಿ, ಎಲ್ಲರೂ ನೋಡಲಿ, ಒಂದು ಫ್ರೀ ಟೈಮಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಲಿ ಅಂತಾನೆ ಅದೇ ಉದ್ದೇಶನೇ ಆಗಿರುತ್ತೆ. ಸೊ ಏನೇ ಮಾಡಿದ್ರು ನಿಮ್ಮೆಲ್ಲರ ಮುಂದೆನೂ ಬರುತ್ತೆ. ಮೂವೀಸ್ ಆಗಲಿ, ಆಲ್ಬಮ್ ಸಾಂಗ್ಸಲ್ಲಿ ಏನೇ ಮಾಡಿದ್ರು ನಿಮ್ಗೆಲ್ಲರಿಗೂ ಎಂಟರ್ಟೈನಿಂಗ್ ಆಗಿರೋ ಥರನೇ ನಾವು ಎಫರ್ಟ್ ಹಾಕಿ ಮಾಡ್ತೀವಿ. So thank you so much. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ.
ಓಕೆ ಓಕೆ.